ನಂಜುಂಡೇಗೌಡ್ರೆ, ಸಂಪೂರ್ಣವಾಗಿ ತಪ್ಪು ನಿರೂಪಣೆಗಳನ್ನ ಈಗಾಗ್ಲೇ ನಾನು ಹೇಳ್ದಂಗೆ ದೇಶವನ್ನ ಒಡೆದಿದ್ದು ಗಾಂಧಿ ನೆಹರು ಅನ್ನೋ ರೀತಿ, ಅಥವಾ ದೇಶವನ್ನ ಸಂಪೂರ್ಣ ಹಾಳು ಮಾಡಿ ಹಾಕಿದ್ರು, ಅಥವಾ ಈ ದೇಶ ಹಿಂದೂ ರಾಷ್ಟ್ರ ಆಗೋದನ್ನ ತಪ್ಪಿಸಿದ್ರು, ಆ ಸಂವಿಧಾನವನ್ನ ಬದಲಾಯಿಸಿದ್ರು, ಏನೇನೋ ಸುಳ್ಳು ಅಂದ್ರೆ ಕಥೆಗಳನ್ನ ಕಟ್ಟಿ ಅದನ್ನೇ ವಾಸ್ತವ ಅಂತ ನಂಬಿಸುವಲ್ಲಿ ಈಗ ವಂದೇ ಮಾತರಂ ಹಿಡ್ಕೊಂಡಿದ್ದಾರೆ. ಈ ತರದ್ರಲ್ಲಿ ಯಶಸ್ವಿ ಕೂಡ ಆಗ್ತಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ತಾವು? ಮತ್ತೆ ಮೋದಿ ಅವರಿಗೆ ನೆಹರು ಬಿಟ್ಟು ಅಸ್ತಿತ್ವನೇ ಇಲ್ವಾ?
ಇಲ್ಲ, ಇದನ್ ಅಲ್ಲಲ್ಲ, ನಾನು ಹೇಳ್ತೀನಿ ನಿಮ್ಗೆ, ಆಗ್ಲೇ ಹೇಳಿದೆ ನಿಮ್ಗೆ, ಕಾಮಾಲಿ ಅವ್ರಿಗೆ ಎಲ್ಲ ಹಳದಿ ಕಾಣಿಸುತ್ತಂತೆ. ಈ ನೆಹರು ಗಾಂಧಿ ಫ್ಯಾಮಿಲಿ ಬಿಟ್ರೆ ಅವ್ರಿಗೆ ಬೇರೆ ಏನು ವಿಚಾರಗಳೇ ಇಲ್ಲ. ಸೊ ಈಗಾಗ್ಲೇ ಅದು ನೆಹರು ಬದುಕಿದ ಕಾಲ್ಘಟ್ಟ ಹೋಯ್ತು, ಇಂದಿರಾ ಗಾಂಧಿ ಬಂದ್ರು, ಇವ್ರು ಬಂದ್ರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಬಂದ್ರು, ಆನಂತರ ಮೊರಾರ್ಜಿ ದೇಸಾಯಿ ಬಂದ್ರು, ಬೇರೆ ಬೇರೆಯವ್ರು ಬಂದು ಎಷ್ಟೋ ಎಷ್ಟೋ ಇವ್ರು ತಲೆಗಳು ಉರುಳೋಯ್ತು. ಈಗ ಈ ರಾಜಕಾರಣದಲ್ಲಿ ಅತ್ಯುನ್ನತ ಹುದ್ದೆಯಲ್ಲಿದ್ದಂತ ಇದು ಇನ್ನು ನೆಹರು ಮತ್ತೆ ಗಾಂಧಿಯನ್ನ ಇಟ್ಕೊಂಡು, ನೆಹರು ಮತ್ತೆ ಇಂದಿರಾ ಕುಟುಂಬನ ಇಟ್ಕೊಂಡು ಎಷ್ಟು ದಿವಸ ಅವ್ರು ಮಾತಾಡ್ತಾರೆ? ಸಿ ಈಗ ಮಾತಾಡ್ತಾರೆ, ಮಾತಾಡ್ಬೇಕಾಗಿದ್ದ ವಿಷಯಗಳೇ ಬೇರೆ. ಆದ್ರೆ ನನ್ಗೇನೋ ಅನ್ಸುತ್ತೆ, ಇವರು ದೇಶದ ಸಮಸ್ಯೆಗಳಿಂದ ಜನರ ಮನುಷ್ಯನ್ನ ಡೈವರ್ಟ್ ಮಾಡಕ್, ಜನರ ಮನ್ಸನ್ನ ಡೈವರ್ಟ್ ಮಾಡೋದಕ್ಕೆ ಈ ತರ ಆ, ಮಾಡ್ತಿರ್ಬೋದು, ಈ ಸ್ಟ್ರಾಟಜಿಗಳನ್ನ ಮಾತ್ ಮಾಡ್ತಿರ್ಬೋದು ಅನ್ಸುತ್ತೆ. ಯಾಕೆಂದ್ರೆ ಇವತ್ತಿನ ಸಮಸ್ಯೆ ಜನರ ಬದುಕಿನ ಸಮಸ್ಯೆ, ಜನರ ಉದ್ಯೋಗದ ಸಮಸ್ಯೆ, ಜನರ ಇದು ಏನು ಆ ಅನ್ನದ ಸಮಸ್ಯೆ. ಈ ಸಮಸ್ಯೆಗಳನ್ನ ಇಟ್ಕೊಂಡು ಮಾತಾಡ್ಬೇಕು ಇವ್ರು. ಅದು ಬಿಟ್ಟು ಇದನ್ನೆಲ್ಲ ಹಳೆ ಪುರಾಣಗಳನ್ನ ಇಟ್ಕೊಂಡು ಮಾತಾಡೋದು ಏನ್ ಇತಿಹಾಸ ಇಟ್ಕೆದಕ್ಬಿಟ್ಟು ಏನ್ ಮಾಡ್ತಾರೆ? ನೀವ್ ಹೇಳ್ದಂಗೆ ತರುಣ್ ಗೊಗೊಯ್ ಇವ್ರು ಹೇಳ್ದಂಗೆ ಅದಕ್ಕೊಂದು ಇದೆ, ಒಂದು ಅಧಿವೇಶನ ನಡೆಸ್ಬಿಡ್ಲಿ, ಒಂದು ವಿಶೇಷ ಅಧಿವೇಶನ ಕರೆದು ಬಿಡ್ಲಿ, ಸಂಸತ್ ಅಧಿವೇಶನ ಚರ್ಚೆ ಮಾಡ್ಲಿ. ನೆಹರು ಗಾಂಧಿ ಕುಟುಂಬ ಏನ್ ಮಾಡ್ತು, ಗಾಂಧಿ ಏನ್ ಮಾಡಿದ್ರು, ಬೇರೆ ಬೇರೆಯವ್ರ ಕಾಲಘಟ್ಟದಲ್ಲಿ ಏನ್ ನಡೀತು, ಈಗ ಎರಡ್ ಸಾವಿರದ ಹದ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಏನ್ ನಡೀತಿದೆ, ಎಲ್ಲ ಚರ್ಚೆ ಆಗ್ಲಿ, ಜನರು ಗೊತ್ತಾಗ್ಲಿ, ಸಮಗ್ರವಾಗಿ ಚರ್ಚೆ ಮಾಡ್ಬಿಡ್ಲಿ. ಒಂದ್ ಹದಿನೈದು ದಿವಸದಲ್ಲ, ಒಂದ್ ತಿಂಗಳು ಸಹ ಅಧಿವೇಶನ ಕರೆದು ಬಿಡ್ಲಿ, ಚರ್ಚೆ ಮಾಡ್ಲಿ ಮೇಡಮ್, ಯಾರು ಬೇಡ ಅಂತಾರೆ. ಅದು ಬಿಟ್ಟು ಈ ತರ ಎಲ್ಲ ಚರ್ಚೆ ಮಾಡಿದ್ರೆ ಇವತ್ತಿನ ನೋಡಿ ಡಾಲರ್ ಮೌಲ್ಯ ಕುಸ್ತೋಗ್ಬಿಟ್ಟಿದೆ. It's a very serious problem. ಯಾಕೆ ಇದ್ರ ಬಗ್ಗೆ ಎಲ್ಲ ಮಾತಾಡಲ್ಲ? ಬೆಲೆ ಏರಿಕೆ ಹೆಂಗೆ ಎಷ್ಟು ಜನರ ಬದುಕನ್ನ ಸುಡ್ತಾ ಇದೆ ಬೆಲೆ ಏರಿಕೆ, ಯಾಕೆ ಅದ್ರ ಬಗ್ಗೆ ಮಾತಾಡಲ್ಲ?
ಸರಿ, ಅದಕ್ಕಿಂತ ಇವತ್ತಿನ ಪ್ರಸ್ತುತ
ಇದ್ರಲ್ಲಿ ಇದರಿಂದ ಇವೆಲ್ಲ ಕಾಲ ಕಾಲಹರಣ ಮಾಡುವಂತ ಪ್ರಯತ್ನಗಳು ಇದು ಸರಿಯಲ್ಲ.
ಸರಿ ಈಗ ಬಸ್, ಹೌದು ಸರ್, ಬಸ್ ಸ್ಟ್ಯಾಂಡ್ ರೂಪ ಪಡೆದಿರೋ ಒಂದು ವಿಮಾನ ನಿಲ್ದಾಣಗಳ ಬಗ್ಗೆ ಆದ್ರೂ ಕನಿಷ್ಠ ಚರ್ಚೆ ಆಗ್ಬೇಕು.
ಇದು.
ಆ ತರದ್ದು ಆಗ್ತಾ ಇಲ್ಲ.